ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ಚುನಾವಣೆಯ ಫಲಿತಾಂಶ ಹಾಗೂ ಜಾರ್ಖಂಡ್ದ ಚುನಾವಣಾ ಫಲಿತಾಂಶದ ಹಿನ್ನೆಲೆಯಲ್ಲಿ ನನ್ನ ಸಂಭ್ರಮವನ್ನು ತಮ್ಮ ಜೊತೆ ಹಂಚಿಕೊಳ್ಳಬೇಕೆನ್ನ ಅತೀವವಾದಂಥ ಅದಮ್ಯವಾದಂಥ ಆಕಾಂಕ್ಷೆಯೊಂದಿಗೆ ತಮ್ಮ ಜೊತೆ ಮಾತನಾಡಿದ್ದೆ. ಪದೇ ಪದೇ ಆಡಿದ ಮಾತನ್ನೇ ತಮ್ಮೆದುರಿಗೆ ಈಗ ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ಯಾವ ವಿಷಯವನ್ನು ತಮ್ಮೆದುರಿಗೆ ಪ್ರಸ್ತಾಪ ಮಾಡಿರಲಿಲ್ಲವೋ ಆ ವಿಷಯವನ್ನು ಈಗ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಎರಡು ಬಾರಿ ತಮ್ಮ ಜೊತೆ ಸಂವಾದ ಆಗಿದೆ ಅಂತ ಹೇಳಿದೆ. ಒಂದು ವಿಷಯವನ್ನು ನಾವು ಬಿಟ್ಬಿಟ್ವಿ. ಈ ಸಂಭ್ರಮ ಅನ್ನೋದು ಹೇಗಿತ್ತು ಅಂತಂದರೆ, ಉತ್ಪ್ರೇಕ್ಷೆ ಅಂತ ಹೇಳ್ತಾ ಇಲ್ಲ, ಯಾವ ಕ್ಷಣಕ್ಕಾಗಿ ನಾವು ಹಾತೊರಿತಾ ಇದ್ದೇವೋ ಆ ಸಂಭ್ರಮ ನಮ್ಮದಾದ ಸಂದರ್ಭದಲ್ಲಿ ಅದು ಯಾವಾಗ ಸಾಕ್ಷಾತ್ಕಾರಗೊಳ್ಳುತ್ತೋ, ಯಾವಾಗ ಸಾಕಾರಗೊಳ್ಳುತ್ತೋ ಆವಾಗ ಶಬ್ದಗಳೇ ಹುಟ್ಟೋದಿಲ್ಲ. ನನಗೂ ಹಾಗೆ ಆಗಿದ್ದು ದಿಟ, ನಾನು ಕೂಡ ನಿಮ್ಮ ಹಾಗೆ ಅಲ್ವಾ. ಒಂದು ವಿಷಯವನ್ನು ಆ ಸಂದರ್ಭದಲ್ಲಿ ಮರ್ತಿದ್ದೆ. ಅದೇನಪ್ಪ ಅಂತಂದರೆ ಉತ್ತರ ಪ್ರದೇಶದ ಚುನಾವಣೆ. ನಾವು ಈಗಾಗಲೇ ಅದರ ಕುರಿತು ಬೇಕಾದಷ್ಟು ಮಾತನಾಡಿದ್ದೀವಿ. ಯಾವಾಗಲೂ ಯಾವುದೇ ರಾಜ್ಯದ ಉಪಚುನಾವಣೆಯ ಬಗ್ಗೆ ಯಾರು ಬಹಳ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಅದಕ್ಕೆ ಕಾರಣ ಇದೆ. ಏನಪ್ಪ ಅಂತಂದರೆ, ಮೊದಲನೇದಾಗಿ ಯಾವುದೇ ಉಪಚುನಾವಣೆಯಿಂದ ಅಧಿಕಾರದ ಗದ್ದುಗೆ ಬದಲಾಗೋದಿಲ್ಲ. ಎರಡನೇದಾಗಿ ಯಾರು ಅಧಿಕಾರದಲ್ಲಿರ್ತಾರೋ ಅವರೇ ಪಕ್ಷದಲ್ಲಿ ಅವರೇ ಚುನಾವಣೆಯಲ್ಲಿ ಗೆಲ್ಲುವಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹೀಗಾಗಿ ಆ ಚುನಾವಣೆಯನ್ನು ಯಾರೂ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಆದರೆ ಈ ಬಾರಿಯ ಉಪಚುನಾವಣೆಗಳು ಬಹಳ ಮಹತ್ತರವಾದಂಥ ಚುನಾವಣೆಗಳಾಗಿದ್ದವು ಮತ್ತು ಬಹಳ ನಿರ್ಣಾಯಕವಾದಂಥ ಚುನಾವಣೆಗಳಾಗಿದ್ದವು. ಅದರಲ್ಲೂ ವಿಶೇಷವಾಗಿ ಉತ್ತರ ಪ್ರದೇಶದ ಚುನಾವಣೆಯಂತೂ ಕೂಡ ಇಡೀ ದೇಶ ಅದನ್ನು ಕಾಯ್ದುಕೊಂಡು ಕೂತಿತ್ತು. ಅದರ ಫಲಿತಾಂಶವನ್ನು ನೋಡಿ ಇಡೀ ದೇಶ ನಿಬ್ಬೆರಗಾಗಿ ಹೋಯಿತು. ಏನಾಯಿತು ಹಾಗಾದರೆ? ನಿಮಗೆ ಗೊತ್ತು, ಹತ್ತು ಕ್ಷೇತ್ರಗಳಲ್ಲಿ ಚುನಾವಣೆ ನಡೀಬೇಕಾಗಿತ್ತು. ಒಂದು ಕ್ಷೇತ್ರದಲ್ಲಿ ಕೋರ್ಟಿನಲ್ಲಿದ್ದರಿಂದ ಚುನಾವಣೆ ನಡೆಯಲಿಲ್ಲ. ಒಂಬತ್ತು ಕ್ಷೇತ್ರದಲ್ಲಿ ವಿಧಾನಸಭಾ ಉಪಚುನಾವಣೆ ಉತ್ತರ ಪ್ರದೇಶದಲ್ಲಿ. ಮೊದಲ ಬಾರಿಗೆ ಯೋಗಿ ಆದಿತ್ಯನಾಥ್ಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಲಾಗಿತ್ತು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ದಿಲ್ಲಿಯ ವರಿಷ್ಠರು ಯಾವ ಅಭ್ಯರ್ಥಿಯನ್ನ ಉತ್ತರ ಪ್ರದೇಶದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಹಾಕಿದ್ದಾರೋ ಅವರನ್ನ ಗೆಲ್ಲಿಸಬೇಕಾದಂಥ ಹೊಣೆಗಾರಿಕೆ ಯೋಗಿ ಆದಿತ್ಯನಾಥ್ ಅವರಿಗೆ ಇತ್ತು. ಆದರೆ ಯಾವಾಗ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮುಗ್ಗರಿಸಿ ಬೀಳುತ್ತೋ ಆವಾಗ ವರಿಷ್ಠ ಮಂಡಳಿಗೆ ಅರಿವಾಗತ್ತೆ, ಯಾವ ಯೋಗಿ ಆದಿತ್ಯನಾಥ್ ಅಲ್ಲಿಯ ಸ್ಥಳೀಯ ಮುಖ್ಯಮಂತ್ರಿ ಇದ್ದಾರೆ, ಅವರ ಜೊತೆ ಅನುಸಂಧಾನ ಮಾಡಲಾರದೆ, ಅವ್ರ ಜೊತೆ ಸಮನ್ವಯವನ್ನು ಮಾಡಿಕೊಳ್ಳಲಾರದೆ ನಾವು ಚುನಾವಣೆಯಲ್ಲಿ ಬಹಳ ದೊಡ್ಡ ಮಟ್ಟದ ತಪ್ಪನ್ನು ಮಾಡಿದ್ದೇವೆ, ಪ್ರಮಾದವನ್ನು ಎಸಗಿದ್ದೇವೆ ಅಂತ ಗೊತ್ತಾಗತ್ತೆ. ಅದಾದಮೇಲೆ ಉಪಚುನಾವಣೆ ಬಂದ ಸಂದರ್ಭದಲ್ಲಿ ಇದನ್ನು ತಿದ್ದಿಕೊಳ್ಳುವ ಕೆಲಸವನ್ನು ವರಿಷ್ಠ ಮಂಡಳಿ ಮಾಡ್ತಾರೆ. ಯೋಗಿ ಆದಿತ್ಯನಾಥ್ಗೆ ಜವಾಬ್ದಾರಿ ಹಾಕ್ತಾರೆ, ನೀವು ಹೇಗೆ ಗೆಲ್ತಿರೋ ಗೊತ್ತಿಲ್ಲ, ನಮಗೆ ಈ ಬಾರಿ ಉತ್ತರ ಪ್ರದೇಶದಲ್ಲಿ ವಿಜಯ ದುಂದುಭಿಯನ್ನು ಮೊಳಗಿಸಬೇಕು. ಆರು ತಿಂಗಳ ಹಿಂದೆ ಪಾಂಚಜನ್ಯವನ್ನು ಮೊಳಗಿಸ್ತಾರೆ.
ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ಎದ್ದು ನಿಂತರೆ ಹೇಗೆ ಅಂತ ತಮಗೆಲ್ಲ ಗೊತ್ತಿದೆ. ಆತ ಒಂದು ಸಲ ಎದ್ದು ನಿಂತರೆ ಇಡೀ ರಾಜ್ಯ ಎದ್ದು ನಿಲ್ಲಬೇಕು. ಆ ರೀತಿ ಮಾಡುವಂಥ ತಾಕತ್ತಿರುವಂಥ ಒಬ್ಬ ಸಂತ ರಾಜಕಾರಣಿ. ಯಾಕೆ ಸಂತ ರಾಜಕಾರಣಿ ಅಂದೆ? ಒಬ್ಬ ವ್ಯಕ್ತಿ, ಯಾವ ವ್ಯಕ್ತಿ ಸರ್ವಸಂಗ ಪರಿತ್ಯಾಗಿದ್ದ ಆಗಿದ್ದಾರೋ ಅವ್ರಿಗೆ ಯಾವುದಾದ್ರೂ ನೀವು ಸಂಕಲ್ಪವನ್ನು ಕೊಟ್ಟಾಗ ಅದನ್ನು ಸಾಕ್ಷಾತ್ಕರಿಸಲಾರದೆ ಅವ್ರು ಬಿಡಲಾರರು. ತಪಸ್ವಿಗಳು ಅಂತ ಹೇಳ್ತಿದ್ವಿ. ತಪಸ್ವಿಗಳು ಅಂದ್ರೆ ಏನು? ತಪಸ್ವಿಗಳು ಅಂತಂದ್ರೆ ಮಳೆ, ಗಾಳಿ, ಚಳಿ ಯಾವುದೇ ವಾತಾನುಕೂಲ ಇಲ್ಲದ ಸಂದರ್ಭದಲ್ಲಿ ಕೂಡ ದೇವರನ್ನ ಸಾಕ್ಷಾತ್ಕರಿಸಿಕೊಳ್ಳುವಂಥ ಸಂಕಲ್ಪವನ್ನು ಅವ್ರು ಮಾಡ್ತಾ ಇದ್ರು. ಆದ್ದರಿಂದ ಅವರಿಗೆ ತಪಸ್ವಿಗಳು ಅಂತ ಹೇಳ್ತಾ ಇದ್ರು. ಅದೇ ರೀತಿಯಾದಂಥ ವ್ಯಕ್ತಿತ್ವ ಯೋಗಿ ಆದಿತ್ಯನಾಥ್. ಆದರೆ ಉತ್ತರ ಪ್ರದೇಶದಲ್ಲಿದ್ದಂಥ ವಾತಾವರಣ ಎಂಥದ್ದು? ದುಷ್ಟಾನುದುಷ್ಟ ರಾಜಕಾರಣಿಗಳ ಸಮ್ಮುಖದಲ್ಲಿ ನಡೆಯಬೇಕಾದಂಥ ಧರ್ಮಯುದ್ಧ ಯಜ್ಞ. ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಂದ್ರೆ ಒಂಬತ್ತು ಯುದ್ಧಗಳನ್ನ ಮಾಡಿದಷ್ಟೇ ಸವಾಲಿನ ವಿಚಾರ. ಎದುರುಗಡೆ ಇರೋದು AkhileshYadav ಎನ್ನುವಂಥ ಬೃಹತ್ ರಾಕ್ಷಸ. ಈತ ಬೆಳಗ್ಗೆ ಎದುರು ತಾಪತ್ರಯವನ್ನು ಕೊಡುವಂಥ ಮನುಷ್ಯ, ವಿಘ್ನವನ್ನು ಉಂಟು ಮಾಡುವಂಥ ಮನುಷ್ಯ, ಸಮಾಜದ ಬೇರೆ ಬೇರೆ ವಿಭಾಗದ ಬೇರೆ ಬೇರೆ ಕ್ಷೇತ್ರಗಳ ಜನರನ್ನ ಹೆದರಿಸುವಂಥ ವ್ಯಕ್ತಿ, ಆತಂಕವನ್ನು ಉಂಟು ಮಾಡುವಂಥ ವ್ಯಕ್ತಿ. ಈತ ಅಧಿಕಾರಿಗಳಿಗೆ ಹೇಳ್ತಾನೆ, ನೀವು ಇವತ್ತೆಲ್ಲ ನಾಳೆ ನನ್ನ ಕೈ ಕೆಳಗೆ ಬರಬೇಕು, ಹುಷಾರಾಗಿರಿ, ನಿಮ್ಮ ಪಿಂಚಣಿಯೂ ಸಿಗಲಾರ್ದಾಗೆ ಮಾಡ್ತೀನಿ, ನಿಮ್ಮ ಭತ್ಯೆಯೂ ಸಿಗಲಾರ್ದಾಗೆ ಮಾಡ್ತೀನಿ, ನಿಮ್ಮ ಸಂಬಳವೂ ಸಿಗಲಾರ್ದ ಮಾಡ್ತೀನಿ, ನಿಮ್ಮ ನೌಕರಿಯೂ ಇರಲಾರ್ದಾಗೆ ಮಾಡ್ತೀನಿ ಅಂತ ಸರ್ಕಾರಿ ಉದ್ಯೋಗಿಗಳಿಗೆ ಹೆದರಿಸ್ತಾನೆ. ಚುನಾವಣಾ ಆಯೋಗಕ್ಕೆ ಹೇಳ್ತಾನೆ, ನೋಡಿ ಬರದ ಪರ್ದ ಹಾಕೊಂಡು ಬಂದವ್ರಿಗೆಲ್ಲ ನೀವು ಪರೀಕ್ಷೆ ಮಾಡಬಾರ್ದು, ಅವ್ರ ಮುಖಚಹರೆ ನೋಡ್ಬೇಕಾದ ಅಗತ್ಯ ಇಲ್ಲ, ನೀವು ಮುಸಲ್ಮಾನರಿಗೆ ಅವಮಾನ ಮಾಡ್ತಾ ಇದ್ರಿ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರಿ, ದೌರ್ಜನ್ಯ ಮಾಡ್ತೀರಿ ಅಂತ ಅವ್ರಿಗೆ ಹೇಳ್ತಾನೆ ಚುನಾವಣಾ ಸಿಬ್ಬಂದಿ ವರ್ಗಕ್ಕೆ. ಪತ್ರಕರ್ತರಿಗೆ ಹೇಳ್ತಾನೆ, ನಿಮ್ಮನ್ನ ಅಟ್ಟಿಸಿಕೊಂಡು ಹೋಗಿ ಹೊಡಿತೀವಿ ನಾವು ಅಂತ ಹೇಳ್ತಾನೆ. ಇದೆಲ್ಲವೂ ನಡೆದಿದ್ದು ಕೇವಲ ಮತ್ತು ಕೇವಲ ಒಂದು ತಿಂಗಳ ಅವಧಿಯಲ್ಲಿ. ಇಂಥದೊಂದು ಪ್ರತಿಕೂಲ ವಾತಾವರಣದಲ್ಲಿ ನಡೆದಂಥ ಉಪಚುನಾವಣೆ ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ. ಫಲಿತಾಂಶವೇನು? ಫಲಿತಾಂಶ ಏಳು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಸಾಧಿಸಿದೆ. ಒಂದು ವಿಷಯ ಹೇಳಬೇಕು ನಿಮ್ಗೆ, ತುಂಬ ಅಚ್ಚರಿಯ ವಿಷಯ. ಅದೇನಪ್ಪ ಅಂದರೆ, ಐದು ಕ್ಷೇತ್ರಗಳಲ್ಲಿ ಮುಸಲ್ಮಾನ ಬಾಹುಳ್ಯ ಇತ್ತು. ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದೂಗಳು ಮತ್ತು ಅದರ ವಿರುದ್ಧವಾಗಿ ಮುಸಲ್ಮಾನರು ಅನ್ನುವಂಥ ಬೃಹತ್ ಮಟ್ಟದ ಮಾಡು ಇಲ್ಲವೇ ಮಡಿ ಅನ್ನುವಂಥ ಚುನಾವಣೆ ಏನಾದರೂ ನಡೆದಿದ್ರೆ ಅದು ಲೋಕಸಭಾ ಚುನಾವಣೆಯಲ್ಲ, ಈ ಬಾರಿ ನಡೆದಂಥ ಮಹಾರಾಷ್ಟ್ರ ಜಾರ್ಖಂಡ್ ಚುನಾವಣೆ, ಅದಲ್ಲದೆ ಉಪಚುನಾವಣೆಗಳು, ಅದರಲ್ಲಿ ವಿಶೇಷವಾಗಿ ಉತ್ತರ ಪ್ರದೇಶದ ಚುನಾವಣೆ ಬಹಳ ಆತಂಕಕಾರಿಯಾದಂಥ ಚುನಾವಣೆ. ಆದರೆ ಯೋಗಿ ಆದಿತ್ಯನಾಥ್ ಅವರ ವಿಶ್ವಾಸಾರ್ಹತೆಯಿಂದಾಗಿ ನಾವು ನಿರುಮ್ಮಳವಾಗಿದ್ವಿ.
ನಿರಾಯಾಸವಾಗಿ ಗೆಲುವು ಬರೋದಿಲ್ಲ, ಆದರೆ ಯೋಗಿ ಆದಿತ್ಯನಾಥ್ಗೆ ಗೆಲುವನ್ನು ತಂದುಕೊಂಡ್ಬಿಡೋದು ಹೇಗೆ ಅಂತ ತುಂಬ ಚೆನ್ನಾಗಿ ಕರಗತವಾಗಿದೆ ಅನ್ನುವಂಥ ನಂಬಿಕೆ ನಮಗಿತ್ತು. ನೋಡಿ, ಒಬ್ಬ ಮನುಷ್ಯನ ಸಾಮರ್ಥ್ಯ ಹೇಗೆ ಮಾನದಂಡವಾಗಿ ಪರಿವರ್ತಿತಗೊಳ್ಳತ್ತೆ ಅಂತ. ಯಾವ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾರಂತೆ ಗೊತ್ತೇ ಇರಲಿಲ್ಲ. ಇಪ್ಪತ್ತ್ಮೂರನೇ ವರ್ಷಕ್ಕೆ ಲೋಕಸಭಾ ಸದಸ್ಯನಾದಂಥ ಮನುಷ್ಯ ಉತ್ತರ ಪ್ರದೇಶದ ಚುನಾವಣಾ ಸಂದರ್ಭದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಇವ್ರ ಹೆಸರೇ ಚಾಲ್ತಿಯಲ್ಲಿರಲಿಲ್ಲ ಅಂತ ವ್ಯಕ್ತಿ ಮುಖ್ಯಮಂತ್ರಿ ಆಗ್ತಾರೆ. ಅದಾದ್ಮೇಲೆ ತಮ್ಮ ಸಾಮರ್ಥ್ಯವನ್ನು ಹೇಗೆ ಬಿಂಬಿಸ್ತಾರೆ ಅಂದರೆ, ಇಡೀ ದೇಶದಲ್ಲಿರುವಂಥ ಮುಖ್ಯಮಂತ್ರಿಗಳೆಲ್ಲ ಯೋಗಿ ಆದಿತ್ಯನಾಥ್ ರೀತಿ ಆಗಬೇಕು ಅನ್ನುವಂಥ ಮಾದರಿಯನ್ನು ಹುಟ್ಟು ಹಾಕ್ತಾರೆ. ಅದಕ್ಕೆ ಯೋಗಿ ಆದಿತ್ಯನಾಥ್ ಅಂತ ಹೇಳೋದು, ಬಾಬಾಜಿ ಅಂತ ಹೇಳೋದು. ಚುನಾವಣೆ ಸಮೀಪ ಸಮೀಪಿಸತ್ತೆ, ಯೋಗಿ ಆದಿತ್ಯನಾಥ್ ಆರ್ಭಟ ಇರೋದಿಲ್ಲ, AkhileshYadav ಆರ್ಭಟ ಇರುತ್ತೆ. ಆರಹ ಹೈ ಸಪ್ತ ಸತ್ತಾಧೀಶ್ ಅಂತ ಹೇಳ್ತಾರೆ. ಸತ್ತಾಧೀಶ್ ಬರ್ತಾ ಇದ್ದಾರಂತೆ, ಧಮಕಿ ತರ ಹೇಳ್ತಾ ಇರೋದು. ಚುನಾವಣೆಯಲ್ಲಿ ಮುಸಲ್ಮಾನರ ಬಾಹುಳ್ಯ ಇರುವಂತಹ ಕ್ಷೇತ್ರಗಳು, ಪರ್ಸೆಂಟೇಜ್ ಆಫ್ ವೋಟಿಂಗ್ ನೋಡ್ಬಿಟ್ರೆ ಗಾಬರಿ ಆಗ್ಬಿಡ್ತಾರೆ. ಆ ರೀತಿ ವೋಟಿಂಗ್ ಆಗಿದೆ ಉತ್ತರ ಪ್ರದೇಶದಲ್ಲಿ. ಎಂಬತ್ತು ಪರ್ಸೆಂಟು, ಎಪ್ಪತ್ತಾರು ಪರ್ಸೆಂಟು, ಎಂಬತ್ಮೂರು ಪರ್ಸೆಂಟು ಆ ರೀತಿ ವೋಟಿಂಗ್ ಆಗಿದೆ. ಹಿಂದೂಗಳು ಸೋಂಬೇರಿ ಅನ್ನುವಂಥ ಅತಿ ದೊಡ್ಡದಾದಂಥ ಅವ್ರ ಮೇಲೆ ಪೂರ್ವಾಗ್ರಹ ಪೀಡೆ ಇದೆ. ಅದರ ಮಧ್ಯೆ ಚುನಾವಣೆ ನಡೆಯುತ್ತೆ. ಇವತ್ತು ಬೆಳಗ್ಗೆ ಫಲಿತಾಂಶ ಬರುತ್ತೆ. ನಿನ್ನೆ ಬಂದ ಸಂದರ್ಭದಲ್ಲಿ ಏಳು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಸಾಧಿಸಿದೆ ಅಂದರೆ ಈ ದೇಶದ ಹಿಂದೂಗಳಿಗೆ ನಾವು ಅಭಿನಂದಿಸಬೇಕು, ಅಭಿನಂದಿಸಬಾರದು ನಾನು ದಯವಿಟ್ಟು ಹೇಳಿ. ಉಳಿದ ಎಲ್ಲ ರಾಜ್ಯಗಳ ಹಿಂದೂಗಳಿಗಿಂತ ಉತ್ತರ ಪ್ರದೇಶದ ರಾಜ್ಯಗಳನ್ನು ಭಿನ್ನವಾಗಿ ನೀವು ನೋಡಬೇಕು. ಅವರು ಅಟ್ಟಹಾಸವನ್ನು ನೋಡಿದ್ದಾರೆ, ಅವರು ಧಮಕಿಯನ್ನು ನೋಡಿದ್ದಾರೆ, ಅವರು ರೌಡಿಸಮ್ ಅನ್ನು ನೋಡಿದ್ದಾರೆ, ಅವರು ಅಖಿಲೇಶ್ ಯಾದವನ್ನ ನೋಡಿದ್ದಾರೆ, ಅವರು ಮುಲಾಯಂ ಸಿಂಗ್ ಯಾದವನನ್ನು ನೋಡಿದ್ದಾರೆ, ಆರ್ ಎಸ್ ಎಸ್ ಸ್ವಯಂ ಸೇವಕರನ್ನ ಕೊಚ್ಚಿ ಕೊಂದಿರುವುದನ್ನು ನೋಡಿದ್ದಾರೆ, ಅಯೋಧ್ಯೆಯ ರಣಹೋಮವನ್ನು ನೋಡಿದ್ದಾರೆ. ಅದಾದ ಮೇಲೆ ಯೋಗಿ ಆದಿತ್ಯನಾಥ್ ಬಂದ ಮೇಲೂ ಕಳೆದ ಬಾರಿ ಚುನಾವಣೆಯಲ್ಲಿ ಸೋಲನ್ನು ಕೊಟ್ಟಂತಹ ಜನ ಈ ಬಾರಿ ಪ್ರಾಯಶ್ಚಿತ್ತ ಮಾಡಿಕೊಳ್ತಾರೆ, ಏಳು ಸ್ಥಾನಗಳಲ್ಲಿ ಗೆಲುವನ್ನು ಕೊಡ್ತಾರೆ, ತನ್ಮೂಲಕ ನಾವಿನ್ನೂ ಬದುಕಿದ್ದೇವೆ ಅಂತ ತೋರಿಸ್ತಾರೆ. ಈ ದೇಶದ ಹಿಂದೂಗಳ ಶಕ್ತಿಯನ್ನ ಮತ್ತೊಂದು ಸಲ ತೋರಿಸಿಕೊಟ್ಟಿದ್ದಾರೆ ಉತ್ತರ ಪ್ರದೇಶದ ಹಿಂದೂಗಳು. ಇದಕ್ಕಿಂತ ಹೆಚ್ಚಿನೇನು ಮಾತಾಡಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಬೇರೆ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ಕಷ್ಟ ಸಾಧ್ಯ. ನಮಸ್ಕಾರ.